ಮುಖ್ಯಮಂತ್ರಿ ಸ್ಥಾನಕ್ಕೆ ಯಾರ ಕಾಲು ಬೀಳುವ ಮನುಷ್ಯ ನಾನಲ್ಲ ಎಂದು ವಿರೋಧಿಗಳಿಗೆ ವಿರೋಧಿಗಳ ವಿರುದ್ಧ ಗುಡುಗಿದ ಲಕ್ಷ್ಮಣ ಸವದಿ. ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಜೊಲ್ಲು ಸುರಿಸುವ ವ್ಯಕ್ತಿ ನಾನಲ್ಲ, ನನಗೆ ಯಾವ ಅಧಿಕಾರವೂ ಮುಖ್ಯವಲ್ಲ, ನನಗೆ ಜನಸೇವೆಯೇ ಮುಖ್ಯ ಎಂದು ಅಥಣಿ ಶಾಸಕ ಲಕ್ಷ್ಮಣ ಸವದಿ ಮಾತನಾಡಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ವಿರೋಧಿಗಳಿಗೆ ಸಾಹುಕಾರ ಲಕ್ಷ್ಮಣ ಸವದಿ ಟಾಂಗ್ ಕೊಟ್ಟರು. ಅಮೃತ್ ಯೋಜನೆ ಅಡಿಯಲ್ಲಿ ಎರಡು ಕೋಟಿ ರೂಪಾಯಿ ಯೋಜನೆ ಅಡಿಯಲ್ಲಿ ನೀರು ಸರಬರಾಜು ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದರು. ನಾನು ಸಿದ್ದೇಶ್ವರ ಸ್ವಾಮೀಜಿಯವರ ಭಾಷಣ ಕೇಳಿ ಬೆಳೆದವನು. ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಯಾರ ಕಾಲನ್ನೂ ಬೀಳುವುದಿಲ್ಲ ಎಂದು ವಿರೋಧಿಗಳಿಗೆ ಟಾಂಗ್ ನೀಡಿದರು. ನಾನು ಈಗಾಗಲೇ ಎಲ್ಲ ಖಾತೆಗಳ ಅನುಭವಿಸಿ ಬಂದಿದ್ದೇನೆ, ನನಗೆ ಸಚಿವ ಆಗುವ ಆಸೆಯೂ ಇಲ್ಲ ಎಂದು ಕಾರ್ಯಕರ್ತರನ್ನುದ್ದೇಶಿಸಿ ಅಥಣಿ ಶಾಸಕ ಲಕ್ಷ್ಮಣ ಸವದಿ ಮಾತನಾಡಿದರು.
ಮತ್ತೆ ಹಿಂದೆಲ್ಲ ಇಪ್ಪತ್ತ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತೈದು ಅಟ್ಟ ಐತಲ್ಲ, ಮತ್ತೆ ಈ ಸಲ ಎಷ್ಟಕ್ಕೆ ಹೋದ್ರಿ?
ಎಪ್ಪತ್ತ್ಮೂರು,
ಮತ್ತೆ ಮೂರು ಅವಧಿ ಆರ್ಸ್ ಬರೋಟ್ ಓಟ್ ಹಾಕ್ಯಾರಂದ್ರೆ ಮೂರು ಅವಧಿ ಆಗೋಟ್ ಕೆಲಸ ನಾ ಮಾಡ್ಬೇಕು, ಮಾಡಬಾರ್ದು.
ಎಪ್ಪತ್ತಾರು, ಎಪ್ಪತ್ತಾರು.
ನಾ ಅದಕ್ಕೆ ಮುಖ್ಯಮಂತ್ರಿಗಳು ನಿನ್ನ ಮಂತ್ರಿ ಕಂಟ್ರಿ ಬಿಡ್ರಿ ಒಟ್ಟ ಇದು.
Third third rank, third rank. First D K, second Ganesha.
ನನಗಾಗಿ ಹೋಗೈತೆ ಮಂತ್ರಿಗಳ ಭಾಳ ಮಂದಿ ತಿಳ್ಕೊಂಡಾರ. ಲಕ್ಷ್ಮಣ ಸವದಿ ಮಂತ್ರಿ ಸಲಗ ಅವ್ರ ಮನೆಗೆ ಹೋಗ್ತಾನ, ಇವ್ರ ಮನೆಗೆ ಹೋಗ್ತಾನ, ಅವ್ರ ಕಾಲ್ ಬೀಳ್ತಾನೆ, ಇವ್ರ ಕಾಲ್ ಬೀಳ್ತಾನೆ. ಏ ಸಿದ್ದೇಶ್ವರಪ್ಪಗಳ ಭಾಷಣ ಕೇಳಿದವ ನಾನು, ಅವ್ರ ಅನುಯಾಯಿ ನಾನು. ಅದ್ರ ಬಗ್ಗೆ ಜೋರು ಸೋರಿಸ್ತಾರ ಭಾಳ ಮಂದಿ ತಿಳ್ಕೊಂಡಾರ. ಇದು ಗಿರಾಕಿ ಹಿಂದೆಲ್ಲ ನಾಳೆ ನಮ್ಮ ಮನೆಗೆ ಬರತೈತಿ, ನಾನು ಮಂತ್ರಿ ಮಾಡತ್ ಹೇಳತೈತಿ. ನಾನು ಏನೇ ಕೇಳೋದಾರ ಇಲ್ಲೇ, ನಾನೇ ಏನೋ ಬೇಡ್ಕೊಳ್ಳೋದಾದ್ರೆ ಇಲ್ಲೇ ಇವರೊಬ್ಬರ ಆಶೀರ್ವಾದ ಸಾಕು ನನಗೆ. ಅಲ್ಲೇ ಮುರುಘಾಪ್ಪ ಅಂತಂದ ಇಲ್ಲಿ ನೀವು ಕೂತಿರ್ತಕ್ಕಂಥವ್ರು ದೊಡ್ಡ ನನ್ನ ದೇವರು ನೀವು. ನಿಮ್ಮ ಆಶ್ರಯ ಬೇಕು ನನಗೆ, ನಿಮ್ಮ ಆಶೀರ್ವಾದ ಬೇಕು. ಈ ಕ್ಷೇತ್ರಕ್ಕೆ ಏನ್ ಬೇಕಾದ್ ಮಾಡ್ತೀನಿ. ನಾನು ಮುಖ್ಯಮಂತ್ರಿಗಳೇ ಉಪಮುಖ್ಯಮಂತ್ರಿಗಳಿಗೆ ಹೇಳಿಲ್ಲ, ನನಗೆ ಮಂತ್ರಿಗಿರಿ ನಾ ಆಗ್ಬಿಟ್ಟೇನಿ ಭಾಳ ಸಲ, ಎಲ್ಲ ಖಾತೆಗಳು ನೋಡಿದೀನಿ. ಮತ್ತೆ ಎಷ್ಟು ಖಾತೆಗಳನ್ನು ನಿರ್ವಹಣೆ ಮಾಡಿದ್ರಿ ಅಷ್ಟೇ ಪ್ರಾಮಾಣಿಕವಾಗಿ ಆ ಖಾತೆಗಳನ್ನು ನಿರ್ವಹಣೆ ಮಾಡಿದ್ರಿ. ಯಾವ ಖಾತೆದೊಳಗೆ ಯಾವ್ದು ಮಾಡಬಾರ್ದು ಅಂತ ನಾನು ಬರ್ದಿದ್ದೆ, ನಾನು ಮಾಡಬಾರ್ದು ಅಂತ ಹೇಳಿ ಬರ್ದದ್ದಕ್ಕೆ ಮಾಡಿದವರು ಇವತ್ತು ಜೈಲಿಗೆ ಹೋಗ್ಯಾರ. ನಾನೇನ್ ಮಾಡಿ ಅಂದ್ರೆ ಏನಕ್ಕೆ ಈ ಮಾತನ್ನ ಹೇಳ್ತೀನಂದ್ರೆ, ಅಥಣಿ ಜನ ನನಗೆ ಮತ ಹಾಕಿ ಏನ್ ಕಳಿಸಿದ್ರಲ್ಲ, ಅವರಿಗೆ ಹೂ ತರೋ ಕೆಲಸ ಮಾಡಿನೇ ಹೊರತಾಗಿ ಹುಲ್ಲು ತರೋ ಕೆಲಸ ನಾನು ಮಾಡಿಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಿದ್ದೆ.
ಇನ್ನೂ ಬಹಳಷ್ಟು ಯೋಜನೆಗಳನ್ನ ATHANNI ತಾಲೂಕಿಗೆ ತರಬೇಕಾಗಿದೆ. ಅದು ಶಿಕ್ಷಣ ಕ್ಷೇತ್ರ ಇರ್ಬೋದು.